ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಲೋಕಸಭಾ ಚುನಾವಣೆಯ ರಿಸಲ್ಟ್ ಬಂದಾಗಿಂದಲೂ ಎಲ್ಲ ಕಡೆ ಏನಂದ್ರೆ ಸುದ್ದಿ, ಕ್ಷಣ ಕ್ಷಣದ ಮಾಹಿತಿ, ಯಾವ್ದು ಯಾವ ಪಕ್ಷಕ್ಕೆ ಹೋಗ್ತಾರೋ, ಎನ್ ಡಿ ಎ ಸರ್ಕಾರ ರಚನೆ ಆಗುತ್ತೋ, ಇಂಡಿಯನ್ ಅಲಯನ್ಸಸ್ ರಚನೆ ಆಗುತ್ತೋ, ಕಾಂಗ್ರೆಸ್ ಇಂದ ಪಿ ಎಂ ಯಾರಾಗ್ತಾರೋ, ಬಿಜೆಪಿ ಕಡೆಯಿಂದ ಪಿ ಎಂ ಆಗ್ತಾರೋ, ಕ್ಷಣ ಕ್ಷಣದ ಮಾಹಿತಿ ನಮ್ಮ ಚಾನಲ್ ಒಳಗೆ ಎಲ್ಲಾ ಮಾಹಿತಿ ಹಿಂಗೆಲ್ಲ ಕೇಳಕತ್ತೇವಲ್ಲ, ಟೆನ್ಷನ್. ಯಾಕ ಮೋದಿ ಸರ್ಕಾರ ಆಗೋದಿಲ್ಲೇನಾ, ಅಯ್ಯೋ ಏನಾಗ್ತದೆ ಏನ್ ಮೋದಿ ಸರ್ಕಾರ ಬರ್ಲಿಲ್ಲ ಅಂದ್ರ, ಇಂಥ ಎಲ್ಲ ಕ್ವಶನ್ ತಗೊಂಡು ಅಷ್ಟೊಂದೆಲ್ಲ ತಲೆ ಕೆಡಿಸುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮ- ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಏನವ್ರು ಇದ್ರು ಅವರೇ ಕಂಟಿನ್ಯೂ ಆಗಿ ಇನ್ ಐದು ವರ್ಷ ಭಾರತವನ್ನ ಆತಾರ ಅನ್ನೋದು ಸತ್ಯ ಸತ್ಯ ಸತ್ಯ. ಯಾಕೆ ಅನ್ನೋದಂತಂದ್ರೆ ಸ್ವಲ್ಪ ಲಾಜಿಕ್ ಆಗಿ ವಿಚಾರ ಮಾಡೋಣ. ಯಾಕೆ ಹರ್ಟ್ ಆಗ್ಯದ ಬಿಜೆಪಿಯ ಬೆಂಬಲಿಗರಿಗೆ, ಯಾಕೆ ಸ್ವಲ್ಪ ಹರ್ಟ್ ಆಗ್ಯದ ಅಂತಂದ್ರ, ನಮ್ಮ ಹುಡುಗ ನೈಂಟಿ ನೈಂಟಿ ಫೈವ್ ಮಾಡ್ತಾನ, ಟಾಪ್ ಒಳಗ್ ಬರ್ತಾನ ಅಂತ ಒಂದು ಆಸೆ ಏನಿಟ್ಟಿದ್ರು, ಆದ ಎಕ್ಸ್ಪೆಕ್ಟೇಷನ್ ನ ಮೀಟ್ ಆಗಿಲ್ಲ, ಅದಕ್ಕೆ ಹರ್ಟ್ ಆಗ್ಯದ. ಎರಡು ನೂರ ನಲ್ವತ್ತು ಸೀಟ್ ಗೆದ್ದ ಬಿಜೆಪಿ ಹರ್ಟ್ ಮಾಡ್ಕೊಂಡೈತಿ, ತೊಂಬತ್ತೊಂಬತ್ತು ಸೀಟ್ ಗೆದ್ದ ಕಾಂಗ್ರೆಸ್ ಫುಲ್ ಖುಷಿ ಒಳಗದಾರ, ನಾವ್ ಸರ್ಕಾರ ರಚನೆ ಮಾಡ್ತೇವಿ. ಎರಡು ನೂರ ನಲವತ್ತು ಸೀಟ್ ಗೆದ್ದ ಬಿಜೆಪಿ ಆಗದೆ ಇರೋದನ್ನ ಕಾಂಗ್ರೆಸ್ ಹೆಂಗ ಸಾಧ್ಯ, ಹೆಂಗ ಮಾಡಕ್ ಆಗ್ತೈತಿ? ಯಾರು ಒಂದು ಲಾಜಿಕಲ್ ವಿಚಾರ ಮಾಡಕತ್ತಿಲ್ಲ. ಕಾಂಗ್ರೆಸ್ ಇಂಡಿಯನ್ ಅಲಯನ್ಸ್ ಸರ್ಕಾರ ರಚನೆ ಆಗ್ತದ, ಕಾಂಗ್ರೆಸ್ ಕಡೆಯಿಂದ ಪಿ ಎಂ ಆಗ್ತಾರ, ನಿತೀಶ್ ಕುಮಾರ್ ಉಪ ಪ್ರಧಾನ ಮಂತ್ರಿ ಮಾಡ್ತಾರ, ಹಿಂಗೆಲ್ಲ ಮಾತಾಡಕತ್ತಾರ. ಹೆಂಗ ಸಾಧ್ಯ, ಹೆಂಗ ಮಾತಾಡಕತ್ತಾರ, ಯಾವ ಲಾಜಿಕ್ ಮೇಲೆ ಮಾತಾಡಕತ್ತಾರು? ಇಂಡಿಯನ್ ಅಲಯನ್ಸ್ ಸರ್ಕಾರ ರಚನೆ ಮಾಡಕ್ ಆಗ್ತದ ಏನ? ಇಲ್ಲ. ಕ್ಲಿಯರ್ಲಿ ನಂಬರ್ ಏನ್ ಹೇಳ್ತದ ಅಂತಂದ್ರೆ ಇಂಡಿಯನ್ ಅಲಯನ್ಸಸ್ ಕಾಂಗ್ರೆಸ್ ಪಾರ್ಟಿ ಇದೆಲ್ಲ ಏನ್ ಮಾಡ್ಬೋದು ಅಂತಂದ್ರೆ ವಿರೋಧ ಪಕ್ಷದವ್ರು ಕುಂಡಿರ್ಬೋದು. ನಾಳೆ ಏನು ಈ ಎನ್ ಡಿ ಎ ಸರ್ಕಾರ ರಚನೆ ಆದ್ಮೇಲೆ ಕೆಲವೊಂದು ಪಾಲಿಸಿಗಳಿಗೆ ಕೆಲವೊಂದಕ್ಕ ಅವ್ರ ಅಡ್ಡ ಆಗಿ ನಿಲ್ಲುವಂತ ಚಾನ್ಸ್ ಅದ. ಇಷ್ಟೊಂದು ಇಷ್ಟ ಹತ್ತು ವರ್ಷದಾಗ ಏನು ಮೋದಿ ಸರ್ಕಾರ ವೇಗವಾಗಿ ಹೋಗಾಕತ್ತೈತಲ್ಲ, ಇಷ್ಟೊಂದು ವೇಗವಾಗಿ ಹೋಗೋದಿಲ್ಲ. ಆದ್ರೆ ನರೇಂದ್ರ ಮೋದಿ ನೇತೃತ್ವದಲ್ಲಿ ಎನ್ ಡಿ ಎ ಸರ್ಕಾರ ರಚನೆ ಆಗೋದಂತೂ ಖಂಡಿತ. ಹಂಗೆ ನೋಡೋಣ, ಬಿಜೆಪಿ ಎರಡು ನೂರ ನಲ್ವತ್ ಸೀಟ್ ಗೆದ್ದದ, ಕಾಂಗ್ರೆಸ್ ತೊಂಬತ್ತೊಂಬತ್ತು ಸೀಟ್ ಗೆದ್ದದ. ಈ ತೊಂಬತ್ತೊಂಬತ್ತು ಸೀಟು ವರ್ಸಸ್ ಎರಡ್ ನೂರ ನಲ್ವತ್ ಸೀಟು ಎಲ್ಲಿ ಕಂಪ್ಯಾರಿಸನ್? ಈಗ ಹಂಗ ಇಂಡಿಯನ್ ಅಲಯನ್ಸಸ್ ಸರ್ಕಾರ ಮಾಡ್ತೈತಿ ಅಂತಂದ್ರ ಹಂಗ ಒಂದು ಫಿಗರ್ ನೋಡಿದ್ರ ಇಂಡಿಯನ್ ಅಲಯನ್ಸಸ್ ಕಡೆ ಎಷ್ಟ್ ಅದಾವ ಸೀಟ್ ಅಂತಂದ್ರ ಎರಡು ನೂರ ಮೂವತ್ನಾಲ್ಕು. ಬಿಜೆಪಿ ಕಡೆಯಿಂದ ಎನ್ ಡಿ ಎ ಅಲಯನ್ಸಸ್ ಎಷ್ಟ್ ಸೀಟ್ ಅದಾವ ಅಂತಂದ್ರೆ ಎರಡು ನೂರ ತೊಂಬತ್ತೆರಡು ಸೀಟ್ ಅದಾವ. ನಾವು ಆಲ್ರೆಡಿ ಮೆಜಾರಿಟಿಗಿಂತ ಜಾಸ್ತಿ ಅದಾವ ಬಿಜೆಪಿದವ್ರ. ಸೊ ಹಿಂಗಿರೋತ್ನಾಗ ಸರ್ಕಾರ ಯಾಕೆ ರಚನೆ ಆಗೋದಿಲ್ಲ? ಏನಕತ್ತಾರ Chandrababu Naidu, J D U, Nitish Kumar ಇವರೆಲ್ಲ ಕಿಂಗ್ ಮೇಕರ್ ಆಗಾಕತ್ತಾರ, ಇವ್ರ ಇದ್ರನ ಸರ್ಕಾರ ರಚನೆ ಆಗ್ತದ ಅನ್ನಕತ್ತಾರ. ಆಗೋದಿಲ್ಲ. J D U N D A support ಮಾಡ್ಲಿಲ್ಲ ಅಂತಂದ್ರೂ ಸರ್ಕಾರ ರಚನೆ ಆಗೇ ಆಗ್ತದ. ಇನ್ನೊಂದ್ ಕಡೆ ಚಂದ್ರಬಾಬು ನಾಯ್ಡು ಅವ್ರ ಏನೋ ಡಿಮ್ಯಾಂಡ್ ಬಹಳ ಸಿಂಪಲ್ ಅದ. ಅವ್ರಿಗಿನ್ನ ಆಂಧ್ರ ಪ್ರದೇಶಕ್ಕ ಒಂದ್ ಏನೋ ಸ್ಪೆಷಲ್ ಸ್ಥಾನಮಾನ ಕೊಡ್ರಿ, ಒಂದ್ ಬಾಳ ಅಂತಾನು ಒಂದ್ ಸ್ಪೀಕರ್ ಹುದ್ದೆ ಕೊಡ್ರಿ ಅಂತ ಕೇಳ್ತಾರ. ನಿಮ್ಮ ಮಂತ್ರಿ ಮಂಡಲದೊಳಗ ನಮ್ಗೊಂದ್ ಸ್ವಲ್ಪ ಜಾಸ್ತಿ ರಿಸರ್ವೇಶನ್ ಕೊಡ್ರಿ ಅಂತ ಕೇಳ್ಬೋದು. ಅದೇ ಸೇಮ್ ನಿತೀಶ್ ಕುಮಾರ್ ಅವರು ಅವ್ರದ ಹಿಸ್ಟ್ರಿ ನೋಡಿದ್ರ ಎಲ್ಲಿ ಅಧಿಕಾರ ಸಿಗುತ್ತೆ ಅಲ್ಲಿ ಹೋಗೋ ಚಾನ್ಸ್ ಅದ. ಈ ಕಾಂಗ್ರೆಸ್ ಕಡೆ ಹೋದ್ರ ಅವ್ರನ್ನ ಪ್ರಧಾನಮಂತ್ರಿ ಮಾಡ್ತಾರೋ? ಮಾಡೋದಿಲ್ಲ. ಉಪ ಪ್ರಧಾನಮಂತ್ರಿ ಮಾಡಿದ್ರು ಎಷ್ಟು ವರ್ಷ? ಬಾಳ ಅಂತಂದ್ರೆ ಒಂದ್ ವರ್ಷ ಮಾಡ್ತಾರ. ಅದಕ್ಕೆ ಅವರು ಬಿಹಾರ ಬಿಟ್ಟು ಬರ್ಬೇಕು. ಬಿಹಾರ ಬಿಟ್ಟು ಅವ್ರು ಏನಾದ್ರು ಬಂದ್ರು ಅಂತಂದ್ರ ಇನ್ ಕೇಸ್ ಇಂಡಿಯನ್ ಅಲಯನ್ಸಸ್ ಸರ್ಕಾರ ರಚನೆ ಆದ್ರ ಅದ್ ಎಷ್ಟು ಸ್ಟೇಬಲ್ ಆಗಿರಕ್ ಸಾಧ್ಯ?
ಈಗ ಎನ್ ಡಿ ಎ ಅಲಯನ್ಸಸ್ ಏನಾದ್ರು ಸರ್ಕಾರ ಮಾಡ್ಬೇಕು ಅಂತಂದ್ರ ಅವ್ರಿಗೆ ಎರಡರಿಂದ ಮೂರು ಪಕ್ಷಗಳ ಸಪೋರ್ಟ್ ಸಿಕ್ಕರೆ ಸಾಕು. ಆದ್ರ ಇಂಡಿಯನ್ ಅಲಯನ್ಸಸ್ ಈ ಆಲ್ರೆಡಿ ಮೆಜಾರಿಟಿ ಬರುವಂತ ಸೀಟ್ಗಳು ಸಿಕ್ಕಿಲ್ಲ. ಅದ್ ಆದ್ಮೇಲೂ ಅವರು ಬಿಜೆಪಿ ಮತ್ತು ಇನ್ನೊಂದು ಇತರೆ ಅಲ್ಲಿ ಇಲ್ಲಿ ಎಲ್ಲಾ ಕ್ಯಾಂಡಿಡೇಟ್ ನ ತಗೊಂಡ್ ಬಂದ್ರು. ಅವ್ರು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾರು? ಇಷ್ಟೆಲ್ಲ ಆದ್ಮೇಲೆ ಈಗ ನಾವು ನಿತೀಶ್ ಕುಮಾರ್ ಉಪ ಪ್ರಧಾನಮಂತ್ರಿ ಕೊಡ್ತೀವಿ ಅಂತ ಹೇಳಿದಾಗ ನಿತೀಶ್ ಕುಮಾರ್ ಹೋಗಿ ಇನ್ ಕೇಸ್ ಏನೋ ನಾವು ಸರ್ಕಾರ ರಚನೆ ಮಾಡ್ತೀವಿ ಅಂತ ಕುಂತ್ರನು, ಅಖಿಲೇಶ್ ಯಾದವ ನಾ ಮೂವತ್ಕಿಂತ ಹೆಚ್ಚು ಸೀಟ್ ತಗೊಂಬಂದೆ, ನನಗೆ ಏನ್ ಬೇಕು ಅಂತಂದ್ರೆ ಏನ್ ಯಾರೇನ್ ಕೊಡೋರ್ ಅದಾರು? ಆ ಕಡೆಯಿಂದ ಚಂದ್ರಬಾಬು ನಾಯ್ಡು ಸಪೋರ್ಟ್ ಮಾಡ್ಬೇಕಾಗ್ತೈತಿ. ಎಲ್ಲಾನು ಸಪೋರ್ಟ್ ಮಾಡಿದ್ಮೇಲೂ ಅಲ್ಲಿ ಪ್ರಧಾನಮಂತ್ರಿ ಯಾರ? ಈ ಕ್ವಶನ್ ಅದ. ಇನ್ ಕೇಸ್ ಒಬ್ಬ ಯಾರೋ ಪ್ರಧಾನಮಂತ್ರಿನ ಘೋಷಣೆ ಮಾಡಿದ್ರ ಅದು ಯಾವ ಪಕ್ಷದಿಂದ ಆಗ್ತದ? ಇನ್ ಕೇಸ್ ಕಾಂಗ್ರೆಸ್ ಕಡೆಯಿಂದ ಆಗ್ತದ ಏನ? ಕಾಂಗ್ರೆಸ್ ಕಡೆಯಿಂದ ಪ್ರಧಾನಮಂತ್ರಿ ಘೋಷಣೆ ಆಗ್ಲಿಲ್ಲ ಅಂತಂದ್ರೆ ಕಾಂಗ್ರೆಸ್ ಇದಕ್ಕೆಲ್ಲ ಮುಂದಾಗ್ತದ ಏನ? ಆಗೋದಿಲ್ಲ. ಕಾಂಗ್ರೆಸ್ ಏನ್ ಬೇಕದ ಅಂತಂದ್ರೆ ಕಾಂಗ್ರೆಸ್ ಅನ್ನ ಸೆಂಟರ್ ಆಫ್ ಪಾಯಿಂಟ್ ಆಗಿ ಇಟ್ಕೊಂಡು ಅದ್ರ ಸರೌಂಡಿಂಗ್ ಸರ್ಕಾರ ರಚನೆ ಮಾಡಿ ಮೇನ್ ಆಡಳಿತ ಏನದ ಕಾಂಗ್ರೆಸ್ ಪರವಾಗಿ ಆಗ್ಬೇಕು, ಕಾಂಗ್ರೆಸ್ ಹೇಳಿದಂಗ ಸರ್ಕಾರ ನಡಿಬೇಕು ಅಂತ ಕಾಂಗ್ರೆಸ್ ಮುಂದಾಗ್ತದ. ಅದಕ್ಕೆ ಯಾವ ಪಕ್ಷಗಳು ಹೊಂದ್ಕೊಳಕ್ ಸಾಧ್ಯ ಇಲ್ಲ. ಇನ್ನೊಂದ್ ಕಡೆ ಬಿಜೆಪಿ ಟೂ ಫೋರ್ಟಿ ಸೀಟ್ ಗೆದ್ದಿರೋದ್ರಿಂದ ಮೆಜಾರಿಟಿ ನ್ಯಾಷನಲ್ ಪಾರ್ಟಿ ಯಾವ್ದಾದ್ರು ಇದ್ರೆ ಬಿಜೆಪಿ ಅದ. ಸೊ ಹಿಂಗಿರೋದ್ನಾಗ ಬಿಜೆಪಿಗೆ ಬೇರೆ ಪಕ್ಷಕ್ಕೊಬ್ಬ just J D U plus T D P ಇವೆರಡು ಸಪೋರ್ಟ್ ಮಾಡಿದ್ರೆ ಸಾಕು, ಬಿಜೆಪಿ ಸರ್ಕಾರ ರಚನೆ ಮಾಡ್ತಾರೆ. In case J D U ನ ಬರೋದಿಲ್ಲ ಅಂತ ಅಂದ್ರ ಪ್ರಾಬ್ಲಮ್ ಇಲ್ಲ. ಯಾಕಂದ್ರ ಇಂಡಿವಿಜುವಲ್ ಆಗಿ ಗೆದ್ದಿರುವಂತ ಹನ್ನೆರಡು ಕ್ಯಾಂಡಿಡೇಟ್ ಅದಾರ, ಅಂದ್ ಬಿಜೆಪಿ ಆರಾಮಾಗಿ ತಗೋಕತ್ತದ. ಇನ್ನೊಂದು ಎನ್ ಡಿ ಎ ಮಿತ್ರ ಏನು ಬಿಜೆಪಿಯ ಮೈತ್ರಿಕೂಟ ಏನದ, ಎನ್ ಡಿ ಎ ಅಲಯನ್ಸಸ್ ಅದ, ಅಲ್ಲಿ ಯಾವ ಗೆದ್ದಿರುವಂತ ಕ್ಯಾಂಡಿಡೇಟ್ ಪಕ್ಷ ಬಿಟ್ಟು ಹೋಗೋ ಚಾನ್ಸ್ ಇಲ್ಲ. ಯಾಕಂತಂದ್ರ ಎರಡ್ ಸಾವಿರದ ಹದಿನಾಲ್ಕರ ಎಲೆಕ್ಷನ್ ಒಳಗೂ ಬಿಜೆಪಿ ಏಕೈಕ ಪಾರ್ಟಿಯಾಗಿ ಮೆಜಾರಿಟಿ ಬಂದ್ರು ಕೂಡ ಎನ್ ಡಿ ಎ ಸರ್ಕಾರವನ್ನ ರಚನೆ ಮಾಡಿದ್ರು, ಅದರ ಮೈತ್ರಿಕೂಟವನ್ನ ಬಿಟ್ಕೊಡ್ಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರೊಳಗೂ ಬಿಜೆಪಿ ಅದರ ಮೈತ್ರಿಕೂಟವನ್ನ ಬಿಟ್ಕೊಟ್ಟಿಲ್ಲ. ಸಿಂಗಲ್ ಪಾರ್ಟಿ ನಾವ ಮೆಜಾರಿಟಿ ಬಂದೇವಿ, ನಮ್ಗೆ ಯಾರ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದಾಗಿತ್ತು. ಆದ್ರ ಬಿಜೆಪಿ ಅವಾಗ ಆ ತಪ್ಪು ಮಾಡಿಲ್ಲ. ಸೊ ಆದೊಂದ್ ಏನ್ ಇವ್ರು ಮಾಡೋ ಚಲೋ ಕೆಲಸ ಈಗ ಬಿಜೆಪಿ ಪ್ಲಸ್ ಆಗೋ ಚಾನ್ಸ್ ಅದ. ಬಿಜೆಪಿನ ಅದ್ರ ಮೈತ್ರಿಕೂಟದ ಪಕ್ಷಗಳು ಯಾವುದೂ ಬಿಟ್ಟು ಹೋಗೋದಿಲ್ಲ. ಆಮೇಲೆ ನಿತೀಶ್ ಕುಮಾರ್ಗ ನಾವೇನಾದ್ರೂ ಚಲೋ ಹುದ್ದೆ ಕೇಳ್ತಾರೇನ, ಉಪ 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 ಪ್ರಧಾನಿ ಕೇಳ್ತಾರೇನ, ಅಥವಾ ಪ್ರಧಾನಮಂತ್ರಿ ಕೇಳ್ತಾರೇನ, ಯಾರೊಬ್ಬರು ಪ್ರಧಾನಮಂತ್ರಿ ಕೇಳಿದ್ರೆ ಬಿಜೆಪಿದವ್ರು ಬಿಟ್ಟು ಕೊಡ್ತಾರೇನ? ಇಲ್ಲ. ಬಿಜೆಪಿ ಈ ಹತ್ತು ವರ್ಷದ ಆಡಳಿತವನ್ನ ನೋಡಿದ ಯಾವುದೇ ಒಂದು ಪ್ರಾದೇಶಿಕ ಪಕ್ಷ ಅಂತ ದೊಡ್ಡ ತಪ್ಪು ಮಾಡಕ್ ಹೋಗೋದಿಲ್ಲ. ಅಂತ ದೊಡ್ಡ ತಪ್ಪು ಮಾಡಿದ್ರು ಅವ್ರು ಇಲ್ಲ ಅಂದ್ರೆ ಸರ್ಕಾರ ರಚನೆ ಆಗ್ತದ ಅನ್ನೋದು ಎಲ್ಲರಿಗೂ ಗೊತ್ತದ. ಹಿಂಗಿರೋತ್ನಾಗ ಬಿಜೆಪಿ ಈಸಿಲಿ ಸರ್ಕಾರ ರಚನೆ ಮಾಡ್ತದೆ. ಎನ್ ಡಿ ಎ ಮೈತ್ರಿಕೂಟದ ನೇತೃತ್ವದೊಳಗ ಬಿಜೆಪಿ ಪ್ರಧಾನ ಬಿಜೆಪಿಯ ಒಬ್ಬ ವ್ಯಕ್ತಿ ಪ್ರಧಾನಮಂತ್ರಿ ಆಗ್ತಾರ, ಅದು ನರೇಂದ್ರ ಮೋದಿ ಆಗ್ತಾರ. ಇನ್ ಕೇಸ್ ಈ ಯಾವುದೋ ಒಂದು ಮೈತ್ರಿಕೂಟ ನಮಗ್ ನರೇಂದ್ರ ಮೋದಿ ಬೇಡ ಅಂತಂದ್ರ ಬಿಜೆಪಿಯಿಂದ ಬೇರೆ ಬೇರೆ ಕ್ಯಾಂಡಿಡೇಟ್ ಅದಾರ, ಅವ್ರ ಹಂಡ್ರೆಡ್ ಪರ್ಸೆಂಟ್ ಪ್ರಧಾನಮಂತ್ರಿ ಆಗ್ತಾರ. But ninety nine point nine nine percent ಏನಾಗ್ತದ ಅಂದ್ರೆ ನರೇಂದ್ರ ಮೋದಿ ಅವರೇ ಮತ್ತೊಂದ್ಸರಿ ಪ್ರಧಾನಿ ಆಗ್ತಾರ. ಯಾಕೇನಾಗ್ಯದ, ಎಲ್ಲೆಲ್ಲಾ ಸೊತ್ತೇವಿ, ಬಿಜೆಪಿದ ಮೋದಿ ಅಲ್ಲೇ ಹೋಗ್ಯದ, ಮೋದಿ ಅಪೋಸಿಟ್ ಎಲ್ಲಾರು ಮಾತಾಡಕತ್ತಾರ, ಹಂಗ ಹಿಂಗ ಏನೇನೋ ಮಾತಾಡಿದ್ರು ಮೋದಿ ಅಲ್ಲೇ ಅದ. ಮೋದಿ ಯಾವ ರಾಜ್ಯಗಳದಾಗ ಹಿನ್ನಡೆ ಆಗ್ಯದ ಅಂದ್ರೆ ಯು ಪಿ ಮತ್ತು ಮಹಾರಾಷ್ಟ್ರ ಇವೆರಡು ಬಹಳ ದೊಡ್ಡ ಹೊಡೆತವನ್ನ ಕೊಟ್ಟಾವ. ಆಮೇಲೆ ಪಶ್ಚಿಮ ಬಂಗಾಳ, ಆಮೇಲೆ ರಾಜಸ್ಥಾನ. ಸೊ ಪಶ್ಚಿಮ ಬಂಗಾಳ, ಯು ಪಿ, ಮಹಾರಾಷ್ಟ್ರ ಇವೆಲ್ಲರಿಗೂ ಒಂದು ಇಂಡಿವಿಜುವಲ್ ರೀಸನ್ ಅದ.
ಒಂದು ಕಾಮನ್ ರೀಸನ್ ಇಲ್ಲ. ಏನೋ ಒಂದು ಇನ್ಫ್ಲೇಷನ್ ಆಗ್ಯದ, ಸೊ ಎಲ್ಲಾರು ಮೋದಿ ಅಪೋಸಿಟ್ ಅದಾರ. ಹ್ಮ್ ಹ್ಮ್ ಎಲ್ಲೊಂದು ಅನ್ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ಯದ, ಎಲ್ಲಾರು ಮೋದಿ ಅಪೋಸಿಟ್ ಅದಾರ. ಎಲ್ಲೊಂದ್ ಕಡೆ ಹಿಂದುತ್ವದ ಅಲೆ ಇರೋದ, ಅದಕ್ಕ ಎಲ್ಲಾ ಪಕ್ಷಗಳು ಸೇರಿ ಬಿಜೆಪಿ ಅಪೋಸಿಟ್ ಅದಾರ. ಹ್ಮ್ ಹ್ಮ್ ಇಲ್ಲ, ಬಿಜೆಪಿಯ ಎನ್ ಡಿ ಎ ಮೈತ್ರಿಕೂಟ ಏನದ ಅದು ಎನ್ ಡಿ ಎ ಜೊತೆ ಇರ್ತದ, ಎನ್ ಡಿ ಎನ್ ಬಿಟ್ಟು ಯಾರು ಹೋಗೋದಿಲ್ಲ. ಹೀಗೆ ಯಾರು ಹೋಗ್ಲಿಲ್ಲ ಅಂತಂದ್ರೆ ಈಸಿಲಿ ನಾವು ಆಲ್ರೆಡಿ ಮೆಜಾರಿಟಿ ಕ್ರಾಸ್ ಆಗಿದೆ, ಇದ್ರ ಬಗ್ಗೆ ಡಿಸ್ಕಷನ್ ಮಾಡುವಂತ ನೆಸೆಸರಿ ಇಲ್ಲ. ಇನ್ನು ನೆಕ್ಸ್ಟ್ ಸ್ಟೆಪ್ಸ್ ಬಗ್ಗೆ ಮಾತಾಡ್ಬೇಕಾಗ್ತದ. ಸೊ ಏನಾಗ್ತದೆ, ಇಷ್ಟು ವರ್ಷ ಬಿಜೆಪಿ ಮೆಜಾರಿಟಿಯಿಂದ ಬಂದಿರೋದ್ರಿಂದ ಕೆಲವೊಂದು ಡಿಸಿಷನ್ ಗಳನ್ನ ಸ್ಟ್ರಾಂಗ್ ಆಗಿ ತಗೊಂಡಿತ್ತು. ಯಾವ್ದಂತಂದ್ರೆ ತ್ರೀ ಸೆವೆಂಟಿ ಆರ್ಟಿಕಲ್ ನಾವು ರದ್ದು ಮಾಡ್ತೇವೆ ಅಂದಿದ್ದ, ಆಮೇಲೆ ನೋಟ್ ಬ್ಯಾನ್ ಮಾಡ್ತೇವಿ, ಲಾಕ್ ಡೌನ್ ಇಂಪೋಸ್ ಮಾಡ್ತೀವಿ, ಇನ್ನೆಲ್ಲ ಏನ್ ಮಾಡಿದ್ರಲ್ಲ ನರೇಂದ್ರ ಮೋದಿ ಅವರ, ಇವಕ್ಕೆಲ್ಲ ಮುಂದೆ ಹೊಡೆದು ಬೀಳ್ತದೆ. ಭಾರತ ಎಷ್ಟೊಂದು ವೇಗವಾಗಿ ಅಭಿವೃದ್ಧಿ ಆಗಾಕತ್ತಿತ್ತು, ಅದ್ರ ಜೊತೆ ಕೆಲವೊಂದು ಪಾಲಿಸಿಗಳನ್ನ ಸ್ಟ್ರಿಕ್ಟ್ ಆಗಿ ನಾವ್ ಇದನ್ನ ಮಾಡೇ ಮಾಡ್ತೀವಿ, ಅಯೋಧ್ಯೆ ಒಳಗೆ ರಾಮ ಮಂದಿರ ಕಟ್ಟೇ ಕಟ್ತೀವಿ ಅನ್ನುವಂತ ಈವೇನ್ ಡಿಸಿಷನ್ ಅದಲ್ಲ, ಇಂಥ ಡಿಸಿಷನ್ ಸ್ವಲ್ಪ ಬ್ರೇಕ್ ಬರ್ತದೆ. ಯಾಕಂತಂದ್ರ ಬೇರೆ ಪಕ್ಷಗಳು ಸಪೋರ್ಟ್ ತಗೊಂಡಿರೋದ್ರಿಂದ ಆಯಾ ರಾಜ್ಯದ ಜನತೆಯ ಭಾವನೆಗಳಿಗೆ ಆಯಾ ಪಕ್ಷಗಳು ಸ್ಪಂದಿಸೋದ್ರಿಂದ ಬಿಜೆಪಿಗೆ ಸ್ವಲ್ಪ ಹೊಡೆತ ಬೀಳ್ತದ. ಇನ್ನು ಬರುವ ಮುಂದಿನ ಐದು ವರ್ಷದೊಳಗ ಏನಾದ್ರೂ ಡಿಸಿಷನ್ ತಗೋಬೇಕಂತಂದ್ರ. ಅದಲ್ಲದೆ ಬಿಜೆಪಿಯ ಈ ಟೂ ಫೋರ್ಟಿ ಸೀಟ್ ಏನದ, ಇದೊಂದು ದೊಡ್ಡ ಸಾಧನೆನ ಅದ. ಯಾಕಂದ್ರ ಹತ್ತೊಂಬತ್ ನೂರ ಎಂಬತ್ತಾರು ಎಂಬತ್ನಾಲ್ಕರ ಮುಂಚೆ ಕಾಂಗ್ರೆಸ್ ಪಕ್ಷ ಏನಾಗಿತ್ತು ಅಂತಂದ್ರೆ ಮೆಜಾರಿಟಿಯಿಂದ ಬಂದು ಫೋರ್ ಹಂಡ್ರೆಡ್ ಪ್ಲಸ್ ದಾಟಿತ್ತು. ಈಗ ಬಿಜೆಪಿ ಅಂತ ಟ್ರೈ ಮಾಡಕ್ ಹೋಗಿದ್ರು, ಅಚೀವ್ ಆಗಿಲ್ಲ. ಮತ್ ಯಾವ ಸರ್ಕಾರ ಈ ಟೈಪ್ ಸರ್ಕಾರ ರಚನೆ ಮಾಡಿಲ್ಲ. ಫಸ್ಟ್ ಟೈಮ್ ಮೋದಿಗೆ ತ್ರಾಸ ಆಗಕತ್ತದ. ಯಾಕಂದ್ರೆ ಕಳೆದ ಒಂದು ಇಪ್ಪತ್ ಇಪ್ಪತ್ತೈದು ವರ್ಷದೊಳಗೆ ಅವ್ರ ರಾಜಕೀಯ ಜೀವನದೊಳಗನೆ ಈ ತರ ಕಾಂಪ್ರಮೈಸ್ ರಾಜಕೀಯ ಅವ್ರು ಮಾಡಿಲ್ಲ. ಅದಕ್ಕೆ ಸ್ವಲ್ಪ ಅವ್ರಿಗೆ ಪ್ರಾಬ್ಲಮ್ ಆಗ್ಯದ. ಬಿಟ್ರ ಹೊಸದದ ಅಮಿತ್ ಶಾ ಅದಾರ, ಏನೋ ರಾಜಕೀಯ ಚಾಣಾಕ್ಷ ಕರ್ಕೊ ಅಮಿತ್ ಶಾ ಅದಾರ, ಹೆಂಗ ಸರ್ಕಾರ ಬಿಟ್ಟು ಹೋಗ್ತದ, ಕಾಂಗ್ರೆಸ್ ಪ್ರಧಾನಮಂತ್ರಿ ಸಿಗ್ತದ, ಹೆಂಗ್ ಮಾತಾಡಕತ್ತಾರ, ಇದು ಅರ್ಥ ಆಗತ್ತಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನರೇಂದ್ರ ಮೋದಿ ಅವರೇ ಪ್ರಧಾನಿ ಆಗ್ತಾರೋ, ಮತ್ತೆ ಭಾರತ ದೇಶಕ್ಕೆ ವಿಶ್ವಗುರು ಆಗುವಂತ ಚಾನ್ಸ್ ಅದ. ಭಾರತ ದೇಶ ಈಗ ಹತ್ತು ವರ್ಷಗಳ ಕಾಲ ಹೆಂಗ್ ಮುಂದುವರೆದಿತ್ತು ಅದಕ್ಕಿಂತ ವೇಗವಾಗಿ ಅಭಿವೃದ್ಧಿ ಹೊಂದತದ, ಇನ್ನೂ ಜಾಸ್ತಿ ಡೆವಲಪ್ಮೆಂಟ್ ಆಗ್ತದ, ಇನ್ನೂ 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 ಬೇರೆ ಪಕ್ಷಗಳಿಗೆ ಅಂಜಿಕೆ ಹುಡ್ತದ. ಈಗೇನು ಒಂದು ಮೂವತ್ತು ನಲ್ವತ್ತು ಪಕ್ಷಗಳನ್ನ ಅಲಯನ್ಸಸ್ ಮಾಡ್ಕೊಂಡು ನಾವು ಇಂಡಿಯನ್ ಅಲಯನ್ಸಸ್ ನಾವು ಬಿಜೆಪಿ ಸರ್ಕಾರನ ಕೆಡುತ್ತೇವೆ ಅಂತ ಹೋದಾಗನು ಬಿಜೆಪಿ ಸರ್ಕಾರಕ್ಕೆ ಬಂದಂತಹ ಸೀಟು ಇಂಡಿಯನ್ ಅಲಯನ್ಸಸ್ ಬಂದಿಲ್ಲ. ಹಿಂಗಿದ್ದಾಗ ಇಂಡಿಯನ್ ಅಲಯನ್ಸಸ್ ಪ್ರಧಾನಿ ಆಗ್ತಾರ, ಇಂಡಿಯನ್ ಅಲಯನ್ಸಸ್ ಸರ್ಕಾರ ರಚನೆ ಮಾಡ್ತದ, ಎಲ್ಲಾ ವೇಸ್ಟ್ ಆಫ್, ಎಲ್ಲಾನು ವೇಸ್ಟ್ ಮಾತಾಡಕತ್ತಾರ. ಸುಮ್ಮನೆ ನಾವೆಲ್ಲ ತಲೆ ಕೆಡ್ಸೋದ್ ಬಿಟ್ಟು ನೆಕ್ಸ್ಟ್ ಏನಾಗ್ತದ ಭಾರತದೊಳಗ, ಯಾರು ಪ್ರಧಾನಿ ಮಂತ್ರಿ ಆಗ್ತಾರ, ನೆಕ್ಸ್ಟ್ ಹೆಂಗ್ ಏನ್ ಯಾವ್ಯಾವ ಪಾಲಿಸಿಗಳು ಚೇಂಜ್ ಆಗ್ತಾವ, ಮಧ್ಯಮ ವರ್ಗ ಜನಕ್ಕ ಅಥವಾ ಟ್ಯಾಕ್ಸ್ ಒಳಗೆ ಏನೇನ್ ಚೇಂಜಸ್ ಆಗ್ತದ, ಎಂಪ್ಲಾಯ್ಮೆಂಟ್ ಎಲ್ಲಿ ಕ್ರಿಯೇಟ್ ಆಗ್ತದ, ಇದರ ಬಗ್ಗೆ ಡಿಸ್ಕಷನ್ ಮಾಡ್ಬೇಕು. ಅದನ್ನ ಬಿಟ್ಟು ಎಲ್ಲಾರು ಅಂಜಿದಾರ ಬಿಜೆಪಿ ಸರ್ಕಾರ ಹೋಗ್ತಾರೆ ಇಂಥವೆಲ್ಲ ಮಾತು ವೇಸ್ಟ್ ಅದ. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದ್ ಬಿಟ್ಟು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಿ ಪ್ರಮಾಣ ವಚನ ಮಾಡೋದನ್ನ ನಾವೆಲ್ಲರೂ ಕಣ್ತುಂಬಿಸ್ಕೊಳ್ಬೇಕಂತ ಅವಕಾಶ ಮತ್ತೊಂದ್ಸರಿ ನಮ್ ಭಾರತಕ್ಕೆ ಸಿಕ್ಕದ. ಅದನ್ನ ನಾವೆಲ್ಲರೂ ಅನುಭವಿಸ್ಬೇಕು, ಖುಷಿಯಿಂದ ಇರಬೇಕು. ಭಾರತಕ್ಕ ಮತ್ತೊಂದ್ ಸಾರಿ ಬಿಜೆಪಿಯ ನೇತೃತ್ವದಲ್ಲಿ ಸರ್ಕಾರ ರಚನೆ ಆಗೋದಂತೂ ಖಂಡಿತ ಖಂಡಿತ ಖಂಡಿತ. ನಿಮಗೆ ಏನ್ ಅನಿಸ್ತದ ಅನ್ನೋದನ್ನ ಕಮೆಂಟ್ ಮಾಡಿ.